ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ.
ನಮಸ್ತೆ.
ಇವತ್ತು ಒಂದು ಇಂಪಾರ್ಟೆಂಟ್ ಟಾಪಿಕ್ ತಗೊಂಡಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದ್ರೆ ಸರ್ವೇ ಸಾಮಾನ್ಯವಾಗಿ ಎಲ್ಲರಲ್ಲೂ ನಾವು ನೋಡ್ತಾ ಇರುವಂಥದ್ದು ಈ ಕಾನ್ಸ್ಟಿಪೇಷನ್ ಅಥವಾ ಪೈಲ್ಸ್ ಅಂತ ಹೇಳ್ಬೋದು. ತಗೊಂಡಿರುವಂಥ ಆಹಾರ ಡೈಜೆಸ್ಟ್ ಆಗ್ತಾ ಇಲ್ಲ, ನನಗೆ ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ, ಇದೇ ಕಾಮನ್ ಪ್ರಾಬ್ಲಮ್. ಇದಕ್ಕೆ ಕಾರಣ ಏನು, ಇದಕ್ಕೆ ಪರಿಹಾರ ಏನು?
ಓಕೆ, ಎಲ್ಲ AROGYAVE BHAGYA ವೀಕ್ಷಿಸ್ತಿರುವಂತಹ ವೀಕ್ಷಕರಿಗೆ ಮುರಳಿ ಕಡೆಯಿಂದ ಪ್ರೀತಿಯ ನಮಸ್ಕಾರಗಳು. ಮೇಡಮ್, ಕಾನ್ಸ್ಟಿಪೇಷನ್ ಅಂತ ಹೇಳಿದ್ರೆ ಬೇಸಿಕಲಿ ಯಾರಿಗೆ ಕಾನ್ಸ್ಟಿಪೇಷನ್? ಎಲ್ಲರಿಗೂ ಕಾನ್ಸ್ಟಿಪೇಷನ್ ಇರಲ್ಲ, ಎಲ್ಲರಿಗೂ ಪೈಲ್ಸ್ ಅನ್ನೋ ಒಂದು ಅನಾರೋಗ್ಯ ಸಮಸ್ಯೆ ಇರಲ್ಲ.
ಹೌದು.
ಇದು ಪ್ರತಿಯೊಬ್ಬ ವ್ಯಕ್ತಿ ಸುತ್ತಮುತ್ತ ನಡೆಯುತ್ತಿರುವಂಥ ವಿಚಾರಗಳನ್ನು, ಜನರನ್ನು ಯಾವ ರೀತಿ ಸ್ವೀಕರಿಸುತ್ತಿದ್ದಾನೆ ಅನ್ನೋದ್ರ ಮೇಲೆ ನಿರ್ಣಯ ಆಗುತ್ತೆ. ಸೊ ಈ ಒಂದು ಪೈಲ್ಸ್ ರಿಲೇಟೆಡ್ ನಾನೊಂದು ಮೂರು ಭಾವನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಮೂರು ಭಾವನೆಗಳು ಯಾವೊಬ್ಬ ವ್ಯಕ್ತಿಯಲ್ಲಿ ಇರುತ್ತೆ, ಆ ವ್ಯಕ್ತಿಗೆ ಮಾತ್ರ ಕಾ ಈ ಒಂದು ಕಾನ್ಸ್ಟಿಪೇಷನ್ ಅನ್ನೋದು ಡೈಜೆಷನ್ ಆಗ್ತಾ ಇಲ್ಲ ಅನ್ನೋ ಒಂದು ಪ್ರಾಬ್ಲಮನ್ನು ನಾವು ನೋಡ್ಬೋದಾಗತ್ತೆ. ಮೊದಲನೆಯದು, ಯಾವೊಬ್ಬ ವ್ಯಕ್ತಿಗೆ ಡೆಡ್ಲೈನ್ಸಲ್ಲಿ ಕೆಲಸ ಮಾಡೋಕ್ಕೆ ಆಗ್ತಿರಲ್ಲ. ಅಂದರೆ ಅಪ್ಪಾಜಿ ಅಮ್ಮ ಇರ್ಬೋದು, ಅಥವಾ ಕೆಲಸ ಮಾಡ್ತಿರೋ ಅಂಥ ವರ್ಕ್ ಪ್ಲೇಸಲ್ಲಿ ನೀವು ಈ ಕೆಲಸನ ಇಷ್ಟೊತ್ತಿಗೆ ಮಾಡಿ ಮುಗಿಸ್ಬೇಕು ಅಂತ ಯಾವಾಗ ಒಂದು ಡೆಡ್ಲೈನ್ ಕೊಡ್ತಾರೆ, ಆ ಒಂದು ಬ್ರೈನಿಗೆ, ಆ ಒಬ್ಬ ವ್ಯಕ್ತಿಗೆ ಅದನ್ನು ಎಕ್ಸಿಕ್ಯೂಟ್ ಮಾಡೋ ಅಂಥ ಒಂದು ಪೊಟೆನ್ಷಿಯಲ್ ಆಗಲಿ, ಸ್ಕಿಲ್ ಆಗಲಿ, ಎಬಿಲಿಟಿ ಇರಲ್ಲ. ಅಂಥ ವ್ಯಕ್ತಿಗೆ ಏನಾಗುತ್ತೆ, ಈ ರೀತಿಯಾದಂಥ ಒಂದು ಸಮಸ್ಯೆ ಕಾಣಿಸ್ಕೊಳೋಂಥದ್ದು ಇರುತ್ತೆ. ಅಂದರೆ ಡೆಡ್ಲೈನ್ಸಲ್ಲಿ ಕೆಲಸ ಮಾಡೋಕ್ಕೆ ಆಗಲ್ಲ. ಓ ಮುರಳಿ, ಇದೆಲ್ಲ ದೊಡ್ಡವರಾದ್ಮೇಲೆ ಬರುತ್ತಾ? ಆ ರೀತಿಯೇ ಇಲ್ಲ. ಇವಾಗ ಎಷ್ಟೊಂದು ಅಮ್ಮ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ಮಗು ಓದ್ತಾ ಇದೆ ಅಂದರೆ ನೀನು ಈ ಹೋಮ್ವರ್ಕ್ನ ಏಳು ಗಂಟೆ ಒಳಗಡೆ ಮಾಡಿ ಮುಗಿಸ್ಬಿಡ್ಬೇಕಂತ ಡೆಡ್ಲೈನ್ಸ್ ಕೊಟ್ಬಿಡ್ತಾರೆ. ಸೊ ಕೆಲವು ವ್ಯಕ್ತಿತ್ವದವರು, ಫಾರ್ ಎಕ್ಸಾಂಪಲ್ ಡಾಮಿನೆಂಟ್ ಪರ್ಸ್ನಾಲಿಟಿಯವರು, ಬ್ಯಾಲೆನ್ಸ್ ಪರ್ಸ್ನಾಲಿಟಿಯವರಿಗೆ ಈ ಒಂದು ಡೆಡ್ಲೈನ್ಸ್ ಕೊಟ್ಬಿಟ್ರೆ ಅವರು ಬೆಸ್ಟಾಗಿ ಎಕ್ಸಿಕ್ಯೂಟ್ ಮಾಡ್ತಾ ಹೋಗ್ತಾರೆ. ಈ ಇನ್ಫ್ಲೂಯೆನ್ಷಿಯಲ್ ಪರ್ಸ್ನಾಲಿಟಿ ಮತ್ತು ಅಡಾಪ್ಟಿವ್ ಪರ್ಸ್ನಾಲಿಟಿ ಅಂತ ಬರ್ತಾರೆ. ಈ ರೀತಿ ಜನ ನಮ್ಮ ಪಾಪ್ಯುಲೇಷನಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಬರ್ತಾರೆ. ಇವ್ರುಗಳಿಗೆ ಮಾತ್ರ ಈ ಒಂದು ಕಾನ್ಸ್ಟಿಪೇಷನ್ ಅನ್ನೋದು ಬರ್ತಾ ಇದೆ ಅಂತ ನನ್ನ ರಿಸರ್ಚ್ ಹೇಳ್ತಾ ಹೋಗ್ತಾ ಇದೆ. ಸೊ ಇವ್ರುಗಳಿಗೆ ಡೆಡ್ಲೈನ್ಸ್ ಕೊಡಬಾರ್ದು, ನಾವು ಆಪ್ಷನ್ಸ್ಗಳನ್ನು ಕೊಟ್ಟು ನೀವು ಬೆಸ್ಟ್ ಪರ್ಫಾರ್ಮೆನ್ಸ್ ಮಾಡಿ ಅಂತ ಹೇಳಿಬಿಟ್ಬಿಟ್ರೆ ಅವ್ರೇನು ಮಾಡ್ತಾರೆ, ಬೆಸ್ಟ್ ಎಕ್ಸಿಕ್ಯೂಷನ್ನ ಮಾಡ್ತಾ ಹೋಗ್ತಾರೆ. ಅಂದರೆ ಎಲ್ಲ ಬ್ರೈನ್ಗಳಿಗೆ ಎಲ್ಲವನ್ನೂ ಸ್ವೀಕರಿಸಿ ಎಲ್ಲವನ್ನೂ ಬೆಸ್ಟಾಗಿ ಪರ್ಫಾರ್ಮೆನ್ಸ್ ಮಾಡುವಂಥ ಕ್ವಾಲಿಟಿ ಎಬಿಲಿಟಿ ಇರಲ್ಲ. ಇದನ್ನು ನಾವು ಪ್ರಾಪರ್ ಪೇರೆಂಟಿಂಗಲ್ಲಿ ಮತ್ತು ಎಜುಕೇಷನಲ್ಲಿ ನರ್ಚರ್ ಮಾಡ್ತಾ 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 ನಾವು ಒಬ್ಬ ವ್ಯಕ್ತಿ ಯಾರಿಗೆ ಡೆಡ್ಲೈನಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಅದಕ್ಕೆ ಟೈಮ್ ಡೆ ಟೈಮ್ ಅಂತ ಹೇಳಿದರೆ ಏಳು ಗಂಟೆ ಒಳಗೆ ಮುಗಿಬೇಕು, ಎಂಟು ಗಂಟೆ ಒಳಗೆ ಮುಗಿಬೇಕು, ಈ ಥರ ಒಂದು ಖಚಿತವಾದ ಸಮಯದಲ್ಲಿ ಒಂದು ಕೆಲಸನ ಮುಗಿಸಬೇಕು ಅನ್ನೋದಕ್ಕೆ ನಾವು ಡೆಡ್ಲೈನ್ಸ್ ಅಂತ ಕರಿತೀವಿ. ಈ ರೀತಿಯಾಗಿ ಮಕ್ಕಳ ವ್ಯಕ್ತಿತ್ವನ ತಿಳ್ಕೊಳೋದು ತುಂಬ ಇಂಪಾರ್ಟೆಂಟ್. ಎಲ್ಲ ಅಪ್ಪ ಅಮ್ಮರು ಕೂಡ ಮಕ್ಕಳು ತುಂಬ ಚೆನ್ನಾಗಿರಬೇಕು ಫ್ಯೂಚರಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿರೋದು ಸತ್ಯ, ಎಲ್ಲರಿಗೂ ಬೇಕು ಕೂಡ. ಆದರೆ ಮಗು ವ್ಯಕ್ತಿತ್ವ ಯಾವುದನ್ನ ತಗೊಳುತ್ತೆ, ಯಾವುದನ್ನ ತಗೊಳಲ್ಲ, ನಾವು ಯಾವ ರೀತಿ ಹ್ಯಾಂಡ್ಲು ಮಾಡಬೇಕಿದೆ, ಇದು ಯಾರಿಗೂ ಗೊತ್ತಿಲ್ಲದಿರೋ ಕಾರಣ ನೀವು ನೋಡ್ತಾ ಇರ್ಬೋದು. ಈ ಕಾನ್ಸ್ಟಿಪೇಷನ್ ಆಗಿರ್ಬೋದು ಅಥವಾ ಈ ಒಂದು ಪೈಲ್ಸ್ ಅನ್ನೋದು ಇದಕ್ಕಿಂತ ಇಪ್ಪತ್ತು ವರ್ಷದ ಮುಂಚೆ, ಮೂವತ್ತು ವರ್ಷದ ಮುಂಚೆ ಎಲ್ಲ ಇರಲಿಲ್ಲ.
ಇವಾಗ ನಾವು ಯಾವಾಗ ಗ್ರ್ಯಾಜುವಲಿ ಈ ಒಂದು ಸಕ್ಸಸ್ ಮತ್ತು ಗ್ರೋತನ್ನು fast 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 expect ಮಾಡ್ತಾ ಹೋಗ್ತಿದ್ದೀವಿ, ನಾವು ಸಮ್ ಸಮಯದ ಒತ್ತಡದ ಮೂಲಕ ನಾವು ಕೆಲಸಗಳನ್ನು ನಿರ್ಣಯಿಸಬೇಕಾಗಿರೋವಂಥದ್ದು ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಏನಾಗುತ್ತೆ, ಕೆಲವೊಂದು ಬ್ರೈನ್ಗಳಿಗೆ, ಅಡ್ಯಾಪ್ಟಿವ್ ಮತ್ತು ಇನ್ಫ್ಲೂಯೆನ್ಷಿಯಲ್ ಬ್ರೈನ್ಗಳಿಗೆ ಈ ಒಂದು ಡೆಡ್ಲೈನ್ಸಲ್ಲಿ ಕೆಲಸ ಮಾಡೋಕ್ಕೆ ಆಗಲ್ಲ. ಸೊ ಅವಾಗ ಏನಾಗುತ್ತೆ, ಅವರು ಎಕ್ಸಿಕ್ಯೂಷನ್ ಮಾಡೋಕ್ಕೆ ಫೇಲ್ ಆಗ್ತಾ ಹೋಗ್ತಾರೆ. ಅಲ್ಲಿಂದ ಅವರಿಗೆ ಕಾನ್ಸ್ಟಿಪೇಷನ್ ಅನ್ನೋದು ಸಮಸ್ಯೆ ಸ್ಟಾರ್ಟ್ ಆಗಿಬಿಡುತ್ತೆ. ಇದು ಒಂದು ಕಾರಣ. ಇನ್ನೊಂದು ಕಾರಣ, ಯಾವೊಬ್ಬ ವ್ಯಕ್ತಿ ತಾನು ಮಾಡ್ತಿರುವಂಥ ಕೆಲಸ ತುಂಬ ಬರ್ಡನ್ ಅಂತ ಫೀಲ್ ಮಾಡ್ತಾನೆ. ನನ್ನ ಕೈಲಿ ಮಾಡೋಕ್ಕೆ ಆಗ್ತಾ ಇಲ್ಲ, ಆದರೂ ಕೂಡ ಮಾಡಬೇಕಾಗಿದೆ, ನಮ್ಮ ಅಪ್ಪಾಜಿ ಹೇಳ್ತಾರೆ, ನನ್ನ ಬಾಸ್ ಹೇಳ್ತಿದ್ದಾರೆ, ನನ್ನ ಟೀಚರ್ ಹೇಳ್ತಾ ಇದ್ದಾರೆ, ಈ ರೀತಿ ಎಲ್ಲ ಯಾರು ಬರ್ಡನ್ ಫೀಲ್ ಮಾಡ್ಕೊಂಡು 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 ಕೆಲಸ ಮಾಡ್ತಾ ಹೋಗ್ತಿರ್ತಾರೆ, ಅವರಿಗೆ ಈ ರೀತಿಯಾದಂಥ ಒಂದು ಸಮಸ್ಯೆ ಬರುವಂಥದ್ದು ಇರುತ್ತೆ. ಫಸ್ಟ್ ಅಲ್ಲಿ ಕಾನ್ಸ್ಟಿಪೇಷನ್ ಇನ್ the sense, ಯಾವ ಒಂದೊಂದು ವಿಚಾರವನ್ನು ನಾವು ಎಕ್ಸಿಕ್ಯೂಟ್ ಮಾಡೋಕ್ಕೆ ಆಗ್ತಾ ಇಲ್ಲ, ಅಲ್ಲಿ ತುಂಬ ಶ್ರಮ ವಹಿಸ್ತಾ ಇದ್ದೀವಿ ಅಂತ. ನನ್ನ ಬ್ರೈನಿಗೆ ಆ ಶ್ರಮನ ತಗೊಳೋ ಅಂಥ ಒಂದು ಶಕ್ತಿ ಇಲ್ಲ. ಅದು ವಯಸ್ಸು ವಯಸ್ಸು ಆದಂಗೆ ಆದಂಗೆ ಅದು ಡೆವಲಪ್ಮೆಂಟ್ ಆಗುವಂಥದ್ದು. ನಾವು ಮುಂಚಿನ ಎಪಿಸೋಡ್ಗಳಲ್ಲಿ ಹೇಳಿದ್ವಿ, ನಾಲ್ಕು ವರ್ಷ, ಎಂಟು ವರ್ಷ, ಹನ್ನೆರಡು ವರ್ಷ ಮತ್ತು ಹದಿನಾರು ವರ್ಷ, ಈ ರೀತಿ ನಾಲ್ಕು ನಾಲ್ಕು ವರ್ಷ ಬ್ರೈನ್ ಡೆವಲಪ್ಮೆಂಟ್ ಇರುತ್ತೆ. ಈ ಬ್ರೈನ್ ಡೆವಲಪ್ಮೆಂಟ್ ಪೀರಿಯಡಲ್ಲಿ ಪೇರೆಂಟ್ಸ್ ಮಕ್ಕಳ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಕಲೆಕ್ಟ್ ಮಾಡಿಕೊಂಡು ಅದ್ರ ಪ್ರಕಾರ ನರ್ಚರಿಂಗ್ ಮತ್ತು ಪೇರೆಂಟಿಂಗ್ ಮಾಡ್ತಾ ಹೋದರೆ ಮಕ್ಕಳು ಎಲ್ಲವನ್ನೂ ಸಲೀಸಾಗಿ ತುಂಬ ಸಂತೋಷದಿಂದ ನಿಭಾಯಿಸುವಂಥ ಶಕ್ತಿಯನ್ನು ಮಕ್ಕಳಿಗೆ ಪೇರೆಂಟ್ಸ್ ತುಂಬಬಹುದಾಗಿರುತ್ತೆ. ಇದು ಯಾವುದೇ ರೀತಿಯಾದಂಥ ನಮಗೆ ಇನ್ಫಾರ್ಮೇಷನ್ ಮತ್ತು ಅವೇರ್ನೆಸ್ ಇದುವರೆಗೂ ಪೇರೆಂಟ್ಸ್ಗೆ ಗೊತ್ತಿಲ್ಲದಿರೋ ಕಾರಣ ನಾಳೆ ಈ ರೀತಿಯಾದಂಥ ಪ್ರಾಬ್ಲಮ್ಸ್ಗಳಿಗೆ ಇದು ಲೀಡ್ ಆಗ್ತಾ ಇದೆ. ಇದು ಎರಡನೇ ಕಾರಣ ಆಯ್ತಲ್ವ. ಮೂರನೇ ಕಾರಣ ಏನಪ್ಪ ಅಂತ ಹೇಳಿದ್ರೆ, ತನ್ನ ಜೀವನದಲ್ಲಿ ನಡೆದಂಥ ಕೆಲವು ಘಟನೆಗಳನ್ನು ಅವನು ಮರೆಯೋಕ್ಕೇ ಆಗ್ತಾ ಇಲ್ಲ ಅಂತ ಒಂದು ಮನಸ್ಥಿತಿ. ಯಾವ ರೀತಿ ಮುರಳಿ, ಯಾರೋ ನನಗೆ ಹರ್ಟ್ ಮಾಡಿರ್ತಾರೆ, ಬೈದಿರ್ತಾರೆ, ಪನಿಷ್ಮೆಂಟ್ ಕೊಟ್ಟಿರ್ತಾರೆ, ನನ್ನನ್ನು ಕೆಳಗೆ ಹಾಕಿರ್ತಾರೆ, ಇನ್ನೊಬ್ಬರು ಮುಂದೆ ಅಪಮಾನ ಮಾಡಿರ್ತಾರೆ, ನನಗೆ ಮೋಸ ಮಾಡಿರ್ತಾರೆ, ಈ ಥರದ್ದು ಏನೇನೋ ಒಬ್ಬೊಬ್ಬ ವ್ಯಕ್ತಿ ಜೀವನದಲ್ಲಿ ಜಾಸ್ತಿ ಆಗೋಗ್ಬಿಟ್ಟಿರುತ್ತೆ. ಸೊ ಆ ವ್ಯಕ್ತಿ ತನ್ನ ಜೀವನದಲ್ಲಿ ಆಗಿರುವಂತಹ ಕೆಲವು ಘಟನೆಗಳನ್ನು ಮರೆಯೋಕ್ಕೇ ಆಗದೇ ಇರುವಂತಹ ಒಂದು ಮನಸ್ಥಿತಿಗೆ ಹೋಗ್ಬಿಡ್ತಾರೆ. ನಾನು ಇಷ್ಟು ಒಳ್ಳೆಯವರಿದ್ದೀನಿ, ನಾನು ಇಷ್ಟೂ ಬೆಸ್ಟ್ ಇದ್ದೀನಿ, ನನಗ್ಯಾಕೆ ಜನ ಈ ರೀತಿ ಮಾಡ್ತಾರೆ ಅನ್ನೋ ಒಂದು ಅವ್ರಿಗೆ ಬೇಜಾರು ಏನಿರುತ್ತೆ ಅಲ್ಲ, ಆ ನೋವಿರುತ್ತೆ ಏನಲ್ಲ, ಸೊ ಅದು ಈ ರೀತಿಯಾದಂಥ ಕಾನ್ಸ್ಟಿಪೇಷನ್ಗೆ ಲೀಡ್ ಮಾಡುತ್ತೆ. ಸೊ ಈ ಮೂರು ಮನೋಭಾವನೆಯಲ್ಲಿ ಯಾವುದು ಮು ಯಾವುದಾದ್ರೂ ಒಂದು ಮನೋಭಾವನೆ ಇರುವಂಥ ವ್ಯಕ್ತಿನೂ ಕೂಡ ಇವತ್ತು ಕಾನ್ಸ್ಟಿಪೇಷನ್ ಅಥವಾ ಪೈಲ್ಸ್ಗೆ ಒಳಗಾಗಿದ್ದಾರೆ. ಇದು ಮೂರು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಲೆವೆಲಲ್ಲಿ ಹಾಕ್ತಾ ಹೋಗ್ತಾ ಇರುತ್ತೆ. ಇದು ವ್ಯಕ್ತಿಯ ವ್ಯಕ್ತಿತ್ವಕ್ಕೂ ಕೂಡ ಸಂಬಂಧಪಟ್ಟಿರುವಂಥದ್ದಾಗಿರುತ್ತೆ.
ನಾನು ಈ ವಿಷಯಕ್ಕೆ ಪೈಲ್ಸ್ ರಿಲೇಟೆಡ್ಗೆ ಸಂಬಂಧಪಟ್ಟಂಗೆ ಒಂದು ಎರಡು ವಿಚಾರ ಹೇಳ್ಬೋದಪ್ಪ ಅಂತ ಹೇಳಿದ್ರೆ, ನನ್ನ ಹತ್ರ ಒಬ್ಬರು ಕ್ಲೈಂಟ್ ಬಂದಿದ್ದರು. ಅವರು ಸಿಕ್ಸ್ಟೀನ್ ಇಯರ್ಸಿಂದ ಪೈಲ್ಸಿಂದ ಸ್ಟ್ರಗಲ್ ಮಾಡ್ತಿದ್ದಾರೆ. ಕ್ಯಾಪ್ಸೂಲ್ಸ್ ತೊಗೊತಿದ್ದಾರೆ, ಮೆಡಿಸಿನ್ಸ್ ತರ ತೊಗೊಳ್ತಾ ಇದ್ದಾರೆ, ಎಲ್ಲದೂ ಇರುತ್ತೆ. ಮೆಡಿಸಿನ್ಸ್ ತೊಗೊಂಡಾಗ ಪ್ರಾಪರ್ ಮೋಷನ್ ಆಗ್ತಾ ಇರುತ್ತೆ. Rest of the time capsule ತೊಗೊಳ್ಲಿಲ್ಲ ಅಂತ ಹೇಳಿದ್ರೆ ಯಾವುದೇ ರೀತಿ ಮೋಷನ್ಸ್ ಆಗ್ತಾ ಇರಲ್ಲ, ಪ್ರಾಪರ್ ಮೋಷನ್ಸ್ ಆಗ್ತಿರಲ್ಲ. Because ಆ ಆಗೋಗಿರುವಂಥ ಮೆಮೊರಿಗಳು ಅವರು ಮರೆಯೋಕೆ ಆಗದೇ ಇರೋ ಕಾರಣ ಅದು ಮತ್ತೆ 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 ಬಿಲ್ಡಪ್ ಆಗ್ತಾನೆ ಹೋಗ್ತಾ ಇರುತ್ತೆ. ಅದು ಲೇಟೆಸ್ಟ್ ಸ್ಟೇಜ್ ಆಪ್ರೇಷನ್ಗೆ ರೀಚ್ ಆಗಿಬಿಡುತ್ತೆ. ಈ ರೀತಿ ಸಿಕ್ಸ್ಟೀನ್ ಇಯರ್ಸಲ್ಲಿ ಪೈಲ್ಸ್ ಅನ್ನೋ ಒಂದು ಕಾಯಿಲೆಯಿಂದ ಸ್ಟ್ರಗಲ್ ಮಾಡ್ತಿರೋರಿಗೆ ನಾವು ಯಾವುದೇ ರೀತಿ ಮೆಡಿಕೇಷನ್ಸ್ ಕೊಡದೆ, ಯಾವುದೇ ರೀತಿ ಟ್ರೀಟ್ಮೆಂಟ್ಗಳನ್ನು ಕೊಡದೆ, ಬರೀ ಸೈಕಲಾಜಿಕಲ್ ಕೆಲವು ಟೆಕ್ನಿಕ್ಗಳನ್ನು ಹೇಳ್ಕೊಟ್ಟು ಅವ್ರ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡಿ ಅವರಲ್ಲಿರುವಂಥ ಲೋಪದೋಷಗಳನ್ನು ಹೇಳಿ ಅವರನ್ನು ಯಾವ ರೀತಿ ಸರಿಪಡಿಸ್ಕೋಬೇಕು ಅಂತ ಮಾರ್ಗದರ್ಶನ ಕೊಟ್ಟು ಅವರು ಇವತ್ತು ಬೆಸ್ಟಾಗಿ ಹೆಲ್ತನ್ನು ಮೇಂಟೈನ್ ಮಾಡ್ತಿದ್ದಾರೆ.
ಓಕೆ.
ಇನ್ನೂ ಒಂದು ಕೇಸ್ ಏನಪ್ಪ ಅಂದರೆ, ಎಂಟು ವರ್ಷದ ಮುಂದೆ ಆಪ್ರೇಷನ್ ಆಗಿ ಪೈಲ್ಸ್ ಅನ್ನೋದು ಇವಾಗ ಮತ್ತೆ ಆಪ್ರೇಟ್ ಮಾಡಬೇಕು ಅನ್ನೋವಂಥ ಒಂದು ಸ್ಥಿತಿಗೆ ಬಂದಿದೆ. ಯಾಕೆ ಮುರಳಿ, ಆಲ್ರೆಡಿ ಒಂದು ಸತಿ ಆಪ್ರೇಷನ್ ಆದಮೇಲೆ ಮತ್ತೆ ಯಾಕೆ ಅದು ಡೆವಲಪ್ಮೆಂಟ್ ಆಗುತ್ತೆ? ಇದು ಕಾಮನ್ ಫೀಲಿಂಗ್ ಎಲ್ಲರಿಗೂ ಬರುತ್ತೆ. ಇದು ಯಾಕೆ ಡೆವಲಪ್ ಆಯ್ತಂತಲೇ ನಮಗೆ ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ. ಮತ್ತೆ ಎಂಟು ವರ್ಷ ಆದಮೇಲೆ, ಆರು ವರ್ಷ ಆದಮೇಲೆ ಯಾಕೆ ಬರ್ತಾ ಇದೆ ಅಂತ ಇನ್ನೂ ನಮಗೆ ಗೊತ್ತಿಲ್ಲ. ಇದು ಡೆವಲಪ್ ಆಗಿದ್ದೇ ತನ್ನ ಜೀವನದಲ್ಲಿ ಆದಂತಹ ಕೆಲವು ನೋವು ಕಹಿ ಘಟನೆಗಳನ್ನು ತನ್ನ ಹೃದಯ ಅಥವಾ ಮನಸ್ಸು ಮರೆಯೋಕ್ಕೆ ಆಗದೇ ಇರುವಂತಹ ಅಥವಾ ಕ್ಷಮಿಸೋಕ್ಕೆ ಆಗದೇ ಇರುವಂತಹ ಮನಸ್ಥಿತಿ ಅವರಿಗೆ ಪೈಲ್ಸನ್ನು ಕರ್ಕೊಂಬಂದು ಕೊಟ್ಟಿದೆ. ಸೊ ಇದು ಮೆಮೊರಿ ಕರೆಕ್ಷನ್ ಆಗುವ ತನಕ, ತನ್ನ ಜೀವನದಲ್ಲಿ ಈ ರೀತಿ ಆದಂಥ ವಿಚಾರಗಳನ್ನು ಅವನು ಸಂಪೂರ್ಣವಾಗಿ ಬಿಡುವ ತನಕ ಈ ರೀತಿಯಾದಂಥ ಕಾಯಿಲೆ ಏನು ನಿವಾರಣೆ ಆಗಲ್ಲ. ಸೊ ಎವ್ರಿ ಡೇ ಅವರು ಎದ್ದಾಗ ಒಂದು ದಿನ ಬೆಳಿಗ್ಗೆ ಸ್ಟಾರ್ಟ್ ಆಗೋದೇ ಮೋಷನಿಂದ. ಆ ಮೋಷನ್ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಎಂಟೈರ್ ಡೇ ಅವ್ರು ಅನ್ಹ್ಯಾಪಿ ಆಗಿರ್ತಾರೆ. ಬಟ್ ಇವತ್ತು ಅವರು ಕಂಪ್ಲೀಟ್ ಸೈನ್ಸನ್ನು ಬಿಲೀವ್ ಮಾಡಿದ್ದಾರೆ, ಮೆಡಿಸಿನ್ಸ್ನ ಬಿಲೀವ್ ಮಾಡಿದ್ದಾರೆ, ಅವರು ಪ್ರತಿದಿನ ಅನ್ಹ್ಯಾಪಿಯಾಗಿಯೇ ಇದ್ದಾರೆ. ಸೊಲ್ಯೂಷನ್ಸ್ ಹುಡುಕೊಂಡ್ಲೇಬೇಕು. ನನ್ನಲ್ಲಿ ಯಾವ ಒಂದು ಮೆಮೊರಿ ಅಥವಾ ಘಟನೆ ನನಗೆ ಮರೆಯೋಕ್ಕೆ ಆಗದೆ ಇರೋವಂಥದ್ದು ಅಂತ ನನ್ನ ಲೈಫಲ್ಲಿ ಕಾಡ್ತಾ ಇದೆ ಅನ್ನೋದನ್ನು ನಾವು ಅವರಿಗೆ ತಿಳಿಸಿಕೊಡೋದ್ರ ಮೂಲಕ ಅವರಿಗೆ ಆ ಮೆಮೊರಿಗಳ ಇಂಟೆನ್ಸಿಟಿಯನ್ನು ರೆಡ್ಯೂಸ್ ಮಾಡ್ತಾ ಹೋಗ್ತೀವಿ. ತಾನಾಗೆ ಅದು ಮೋಷನ್ ಬೆಸ್ಟಾಗಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕಾನ್ಸ್ಟಿಪೇಷನ್ ಅಥವಾ ಪೈಲ್ಸಿಂದ ಪರ್ಮನೆಂಟಾಗಿ ಹೊರಗಡೆ ಬರ್ಬೋದು.